ಅಶೋಕ್ ಗೌಡ ಅವರೇ, ಮುಹೂರ್ತಕ್ಕಾಗಿ ಕಾಯ್ತಾ ಇದ್ದೀರಿ ಅನ್ಸುತ್ತೆ. ನನ್ನ ಹತ್ರ ಆ ದಾಖಲೆ ಇದೆ, ನನ್ನ ಹತ್ರ ಈ ದಾಖಲೆ ಇದೆ. ಅವ್ರು ಹೇಳ್ತಾರೆ ನಿಮ್ಮ ಹಳೆ ಅನುಭವದ ಮೇಲೆ ಮಾಡ್ತಾ ಇರುವ ಆರೋಪಗಳಿವು ಅಂತ.
ಮುಹೂರ್ತಕ್ಕಾಗಿ ನಾವು ಯಾವುದೇ ಮುಹೂರ್ತಕ್ಕಾಗಿ ಕಾಯ್ತಿಲ್ಲ. ಇವತ್ತು ಎಷ್ಟು ಹಗರಣಗಳು ನಡೀತಾ ಇದೆ ಅಂದರೆ ರಾಜ್ಯದಲ್ಲಿ ದಿನಕ್ಕೊಂದು ಹಗರಣದ ಬಗ್ಗೆ ಚರ್ಚೆ ಮಾಡೋದಕ್ಕೆ ತಕ್ಕಂತಹ ಪರಿಸ್ಥಿತಿ ಬಂದಿದೆ. ನಮ್ಮ ಹತ್ರ ದಾಖಲೆಗಳು ಖಂಡಿತವಾಗ್ಲೂ ಇದೆ. ಜೊತೆಗೆ ನಾವು ಏನಂತಂದರೆ ಈ ಬಾಣಂತಿಯರ ವಿಚಾರಕ್ಕೋಸ್ಕರವಾಗಿ ಮುಂಚೆಯಿಂದನೂ ರಿಪೋರ್ಟ್ಸ್ ಬರ್ತಾಯಿತ್ತು, ಆದರೆ ಇದು ಖಾತ್ರಿ ಆಗಿರಲಿಲ್ಲ. ಯಾವಾಗ ಸಾಲು ಸಾಲು ಬಾಣಂತಿಯರ ಸಾವಾಗ್ತದೆ, ಆ ಬಾಣಂತಿಯರ ಸಾವಿಗೆ ಏನೇನು ಕಾರಣ, ಬರೀ ಕೇವಲ IV ಏನು ಕೊಡ್ತಿದ್ದಾರೆ ಅದು ಒಂದೇ ಕಾರಣನ ಅಥವಾ ಬೇರೆ ಬೇರೆದು ಕಾರಣನ ಅಂತ ಹೇಳಿದಾಗ ಹುಡುಕಿದಾಗ ಡೀಟೈಲ್ ಮಾಹಿತಿನ ಸಂಗ್ರಹ ಮಾಡಿದ್ದೇವೆ. ಅದಾದ ಮೇಲೆ ನಮ್ಮ ಫೈಂಡಿಂಗ್ಸ್ ಪ್ರಕಾರ ಕೇಂದ್ರ ಸರ್ಕಾರದ 6 ಯೋಜನೆಗಳು ಅನುಷ್ಠಾನ ಆಗ್ತಿಲ್ಲ, ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ವ್ಯಾಪಕ ಭ್ರಷ್ಟಾಚಾರದಿಂದ ಈ ಸಾವುಗಳು ಆಗ್ತಿದೆ, ಹಾಗೆ ನವಜಾತ ಶಿಶುಗಳು ಸಾವು ಆಗ್ತಿದೆ ಇರ್ತಕ್ಕಂತಹದ್ದು. ಅದಾದಮೇಲೆ ಪಾಪ ನಮ್ಮ ಕೇಳಿಸ್ಕೊಳ್ಳಿಲ್ಲ ಅನ್ಸುತ್ತೆ ನಮ್ಮ ರಮೇಶ್ ಬಾಬು ಅವರು, ನಾನು ಹೇಳಿದ್ದು mobile tower, illegal mobile tower ಮತ್ತು ಇಲ್ಲೀಗಲ್ ಹೋರ್ಡಿಂಗ್ಸ್ ಎರಡೂ ಸೇರಿಸಿ ಹೇಳಿದೆ. ಅದ್ರ ಜೊತೆಗೆ ಇನ್ನೊಂದು, ಇತ್ತೀಚೆಗೆ ಹೈಕೋರ್ಟ್, ಕರ್ನಾಟಕ ಹೈಕೋರ್ಟು ಈ DYSP ಒಂದು ಆತ್ಮಹತ್ಯೆ ಪ್ರಕರಣ ಬರ್ತಲ್ಲ, DYSP ಆಸ್ಪತ್ರೆ ಅವ್ರ ಹೆಸರನ್ನ DYSP ಹೆಸರು ಬರೆದ್ಬಿಟ್ಟು, ಲೇಡಿ DYSP ಹೆಸರನ್ನ ಬರೆದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆ ಪ್ರಕರಣದಲ್ಲಿ ಹೈಕೋರ್ಟ್ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಚಿಮಾರಿ ಹಾಕಿದೆ. ಗೊತ್ತಿಲ್ಲ ಅನ್ಸುತ್ತೆ ಪಾಪ. ಯಾಕೆ ಅಂತಂದರೆ ಅಲ್ಲಿ ಹೇಳುತ್ತೆ, ನೀವು ಒಬ್ಬ ಹೆಸರು ನಮೂದನೆ ಆಗಿರ್ತಕ್ಕಂತಹ DYSPನ ಇವತ್ತವರೆಗೂ ಸಹ ಅರೆಸ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಯಾವ ರೀತಿ ಕ್ರಿಮಿನಲ್ಸು ಉಟ್ಕೊಳ್ತಿದ್ದಾರೆ. ಅದೇ ಪ್ರಕರಣ ಪ್ರಿಯಾಂಕ್ ಖರ್ಗೆ ಅವರು. ಯಾಕಂದರೆ ಆ ಕೇಸ್ನಲ್ಲಿ ಏನೂ ಆಗಿಲ್ಲ, ನನಗೂ ಏನೂ ಆಗಲ್ಲ ಅಂತ ಪ್ರಿಯಾಂಕ್ ಖರ್ಗೆ ಅವರು ಇದ್ದಾರೆ. ಅದಾದಮೇಲೆ ಇವರು ಎಷ್ಟು ಕನ್ವೀನಿಯೆಂಟಾಗಿ ಸಿದ್ದರಾಮಯ್ಯನವರು 62 ಕೋಟಿ ರೂಪಾಯಿ ಕೊಟ್ಬಿಡಿ, ನಾನು ಸೈಟ್ಗಳನ್ನ ವಾಪಸ್ ಕೊಟ್ಬಿಡ್ತೀನಿ ಅಂತಂದ್ರೆ ಇವತ್ತು ಫ್ರೀಯಾಗಿ ಕೊಟ್ಬಿಟ್ರು. ಅಲ್ಲಿಗೆ ಕರಪ್ಷನ್ ಹೊಟ್ಟೋಯ್ತಾ? ಕರಪ್ಷನ್ ಹೊಟ್ಟೋಯ್ತಾ? ನಾಗೇಂದ್ರ ಅವ್ರನ್ನ ನೀವು ವಾಪಸ್ ತೆಗೆದುಕೊಳ್ತೀನಿ ಅಂತ ಹೇಳ್ತಿದ್ದೀರಾ, ಅಲ್ಲಿಗೆ ಕರಪ್ಷನ್ ಹೊಟ್ಟೋಯ್ತಾ? ನೈತಿಕತೆ ಬಗ್ಗೆ ದೊಡ್ಡದಾಗಿ ಮಾತಾಡ್ತಾರೆ. ಇವತ್ತು ಕೆಂಪಣ್ಣ ಇವ್ರ ಮೇಲೆ ಬರ್ದೇ ಇರಲಿಲ್ವಾ ಯಾವ ರೀತಿ ಕರಪ್ಷನ್ ಆಗ್ತಿದೆ ಅಂತ ಹೇಳಿ? ರಾಜ್ಯದ ಯಾವುದೇ ಮೂಲೆಗಳಿಗೋಗಿ, ಹಳ್ಳಿಗಳಿಗೋಗಿ, ಇವತ್ತು ಹಳ್ಳಿಗಳಲ್ಲೂ ಸಹ ಈ ಕರಪ್ಷನ್ ಅಂತಕ್ಕಂಥದ್ದು ತಾಂಡವಾಡ್ತಿದೆ. ಅದೇ ಕುಮಾರಸ್ವಾಮಿ ಅವರ ಸರ್ಕಾರ ಇತ್ತು, ಅಂದರೆ ನಮ್ಮ ಜೊತೆ ಮಾಡಿದಂಥ ಸರ್ಕಾರ, ಹಾಗೆ ಯಡಿಯೂರಪ್ಪನವ್ರ ಸರ್ಕಾರ ಇತ್ತು, ಬೊಮ್ಮಾಯಿ ಸರ್ಕಾರ ಇತ್ತು. ನೋಡಿ, ಕರಪ್ಷನ್ ಅಂತಕ್ಕಂಥದ್ದು ನಾನು ಒಪ್ಕೊಂಡೆ, ಯಾವುದೇ ಸರ್ಕಾರದಲ್ಲೂ ಕರಪ್ಷನ್ ಇಲ್ಲದೇನೆ ಇರೋದಿಲ್ಲ. ಆದರೆ ಏನು ಅಂದರೆ ಯಾವ ಮಟ್ಟದಲ್ಲಿ ನಾವು ತಾವು ಹೇಳಿದ್ರಿ ವಿಯೆಟ್ನಾಮಲ್ಲಿ ಏನಂತ, ಬಿಸ್ನೆಸ್ ಮೆನ್ ಲೆವೆಲಲ್ಲಿ ಇರುತ್ತೆ, ಹಳ್ಳಿಗಳ ಮಟ್ಟದಲ್ಲಿ ಅಥವಾ ಬಡವರ ಮಟ್ಟದಲ್ಲಿ ಇರೋದಿಲ್ಲ. ಇವತ್ತು ಬಡವ್ರ ಮಟ್ಟ ಒಂದು ಕೊಡ್ತಿರ್ತಕ್ಕಂಥ ಒಂದು ಸಣ್ಣ ಗೂಡವ್ರಿಗೆ ಕೇಂದ್ರ ಸರ್ಕಾರದ ಯೋಜನೆ, ಆ ಯೋಜನೆಯಲ್ಲಿ ನೀವು ದುಡ್ಡು ತಗೊಂತಿದ್ದೀರ ಅಂತಂದರೆ ಇದು ನಿಜವಾದ ಕರಪ್ಷನ್ ಅಲ್ವಾ? ಜನಗಳನ್ನ ಕಿತ್ಕೊಂಡು ತಿಂತಕ್ಕಂತಹ ಕೆಲಸ ಅಲ್ವಾ?
ಆಮೇಲೆ ಆ ಪೌಷ್ಟಿಕಾಂಶತೆನ ಕೇಂದ್ರ ಸರ್ಕಾರ ಕಳಿಸಿದ್ರೆ ಅದನ್ನು ಕೊಡದೆ ಅದನ್ನು ನುಂಗ್ಕೊಳ್ತಿದ್ದೀರಲ್ಲ, ಅದು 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 ಬಡವ್ರ ಮೇಲೆ, ಬಡವ್ರ ಹೊಟ್ಟೆ ಮೇಲೆ ಹೊಡೆದಂಗಲ್ವಾ?
ಅಲ್ರಿ ಅಶೋಕ್, ನಾಳೆಯಿಂದ ಒಂದು ಅಭಿಯಾನ ಮಾಡ್ರಿ, ಇಂತಿಂಥ ಡಿಪಾರ್ಟ್ಮೆಂಟಲ್ಲಿ ಇಂಥ ಯೋಜನೆಯಲ್ಲಿ ಹಿಂಗೆ ಹಿಂಗೆ ಆಗ್ತಾ ಇದೆ, ಇಲ್ಲಿದೆ ನೋಡ್ರಿ ದಾಖಲೆ ಅಂತ ಹೇಳ್ರಿ.
ಮಾಡ್ತಾ ಇದ್ದೀವಲ್ಲ ಈಗ. ಹೌದು ಹೌದು, ಈಗ ರೈತರು 2000
ನೀವು TV ಡಿಬೇಟಲ್ಲಿ ಖಾಲಿ ಕೈಯಲ್ಲಿ ಕುತ್ಕೊಂಡು ಅದು ಆರೋಪ ಇದು ಆರೋಪ, ಈಗ ನಾವು ನೀವು ಅಂದಿದ್ದಕ್ಕೂ ಅನ್ಬೇಕು, ಅವ್ರು ಅಂದಿದ್ದಕ್ಕೂ ಹ್ಞೂ ಅನ್ಬೇಕು.
ಅಲ್ಲಲ್ಲ, ಒಂದು ನಿಮಿಷ. ಏನಂದರೆ TV ಡಿಬೇಟಲ್ಲಿ ದಾಖಲೆ ರಿಲೀಸ್ ಮಾಡೋದ್ರ ಅದಕ್ಕಿಂತ, ಅಂದರೆ ಒಂದು TV ಡಿಬೇಟಲ್ಲಿ ದಾಖಲೆ ರಿಲೀಸ್ ಮಾಡಿ ಯಾವ ನಾಯಕರು ಸೂಕ್ತವಾಗಿ ಎಲ್ಲ ಮಾಧ್ಯಮಗಳನ್ನು ಕರೆಸಿ ಒಂದೊಂದು ಲಿಂಕ್ ಮಾಡಿ ಮಾತಾಡೋದಕ್ಕೋಸ್ಕರ ಕಾಯ್ತಾ ಇದ್ದೀವಿ.
ಆಯ್ತು, ಅದು ಯಾವ ಮುಹೂರ್ತಕ್ಕೆ ವೇಟ್ ಮಾಡ್ತಾ ಇದ್ರು ಆ ಮುಹೂರ್ತ ಯಾವಾಗ ಬರುತ್ತೆ ಹೇಳಿ ನಮಗೆ.
ಬರ್ತೀವಿ ಬರ್ತೀವಿ ಬರ್ತೀವಿ. ಸಂಕ್ರಾಂತಿ ಪರ್ವ ಪ್ರಾರಂಭ ಆಗುತ್ತೆ, ಈ ಕಾಂಗ್ರೆಸ್ ಸರ್ಕಾರ ಪತನ ಪ್ರಾರಂಭ ಆಗ್ತದೆ.
ಓಕೆ,
ದಾಖಲೆ
ಕಾಂಗ್ರೆಸ್ ಸರ್ಕಾರದ ಪತನ ಪ್ರಾರಂಭ ಆಗುತ್ತೆ. ಸಿದ್ದರಾಮಯ್ಯನವರು ಡೇಸ್ ಕೌಂಟ್ ಮಾಡ್ತಿದ್ದಾರೆ, ಐದರ್ ಬಡ್ಜೆಟ್ಗಿಂತ ಮುಂಚೆನಾ ಇಲ್ಲ ಬಡ್ಜೆಟ್ ಆದ್ಮೇಲೆನಾ ಅಂತ ಅಷ್ಟೇ.
ಎಸ್ ದೇವರಾಜ್ ಅವರೇ, ಆಯ್ತು.
ಸರ್ ಈಗ
ಸಂಕ್ರಾಂತಿ ಮುಹೂರ್ತ ಅವರಿಟ್ಟರು, ನಿಮ್ಮ ಪಕ್ಷಕ್ಕೆ ಸಂಕ್ರಾಂತಿಯ ಮುಹೂರ್ತ ಇಡ್ತಾ ಇದ್ದಾರೆ ಅವ್ರು. JDSನವ್ರು ಇರ್ತಾರೋ
ನೋಡಿ
ಅದಕ್ಕೆ ನಾವು
ಇಲ್ಲೋ ಸಂಕ್ರಾಂತಿ ಆದ್ಮೇಲೆ
ಸರ್, ಈಗ
ಸಂಕ್ರಾಂತಿ ಡೇಟ್
ನೋಡೋಣ ಅಂತ.
ಸರ್
ಹಾಂ,
ತಗೊಂಡಿದ್ದು.
ಸನ್ಮಾನ್ಯ MB ಪಾಟೀಲ್ರಂಥವರು ಬಹಳಷ್ಟು ಜನ ನಮ್ಮ ಪಕ್ಷದ ಬಗ್ಗೆ ಮಾತನಾಡಿದ್ದಾರೆ. ಬಹುಶಃ ಇವರು ಲೆಕ್ಕ ಹಾಕೊಂಡ್ರೆ 150ನೇದು 160ನವ್ರು ಇರಬೇಕು. ಯಾಕಂದರೆ ನಾವು 2 ಸೀಟ್ ಬಂದಂಥವ್ರು ಮುಂದೆ ನಾವು ರಾಜ್ಯದ ಮುಖ್ಯಮಂತ್ರಿ ಆಗ್ತೀವಿ, ರಾಷ್ಟ್ರಕ್ಕೆ ಪ್ರಧಾನಮಂತ್ರಿ ಆಗ್ತೀವಿ. ನಮ್ಮ ಪಕ್ಷದ ಚರಿತ್ರೆ ಪಾಪ ಗೊತ್ತಿಲ್ಲ ಆ ವ್ಯಕ್ತಿಗೆ, ಇತಿಹಾಸ ಗೊತ್ತಿದ್ದಿಲ್ಲ. ನಾವು ಅವ್ರ ಬಗ್ಗೆ ಹೆಚ್ಚಿಗೆ ಲಂಸಕ್ಕೆ ಹೋಗಲ್ಲ ಸರ್. ಒಂದು ಆಳುವ ಪಕ್ಷ ಯಾವತ್ತು ವಿರೋಧ ಪಕ್ಷದ ಮೇಲಿರ್ತಕ್ಕಂಥ ಆರೋಪಗಳನ್ನು ಇಟ್ಕೊಂಡು ತಮ್ಮ ತಪ್ಪುಗಳನ್ನು ಜಸ್ಟಿಫೈ ಮಾಡ್ಕೋತಾರಲ್ಲ, ಅವತ್ತು ಆ ಪಕ್ಷ ಅರ್ಧ ದುಸ್ಥಿತಿಗೆ ಬಂತು ಅಂತ ಅರ್ಥ. ಆಳುವ ಪಕ್ಷ ಯಾವತ್ತು ವಿರೋಧ ಪಕ್ಷದವ್ರ ಮೇಲಿರ್ತಕ್ಕಂಥ ಆರೋಪಗಳನ್ನು ಇಟ್ಕೊಂಡು ತಮ್ಮ ತಪ್ಪುಗಳನ್ನು ಮುಚ್ಚಿಕೊಳ್ಳಿಕ್ಕೆ ಹೋಗ್ತಾರಲ್ಲ, ಅವತ್ತು ಅರ್ಧ ಅವ್ರು ಒಪ್ಕೊಂಡ್ರು ಆ ಸತ್ಯನ ಅಂತ ಅರ್ಥ ಅಲ್ಲಿಗೆ.
ಓಕೆ ಓಕೆ,
ಅದೇ ತಾನೇ ಸತ್ಯ ಅಲ್ಲಿಗೆ. ಅಂದರೆ ನಾವು ನಿಮ್ಮ ಮೇಲೆ, ನಮಗೆ ಇವತ್ತು ವಿರೋಧ ಪಕ್ಷದಲ್ಲಿ ಕೂರ್ಸವ್ರೆ, ನಿಮ್ಮನ್ನ ಇವತ್ತು ಆಡಳಿತ ಕೊಟ್ಟಿದ್ದೀವಿ, ದಯವಿಟ್ಟು ನೀವು ಹೇಳಿದ ರೀತಿ ನೀವು ಅಧಿಕಾರ ನಡೆಸಿ ನೀವು. ಸರ್, ಒಂದು ಇವರು ಪ್ರತಿಯೊಂದಕ್ಕೂ ಹೇಳ್ತಾರೆ, ಶ್ರೀಯುತ ನಟರಾಜ್ ಗೌಡರು ಯಾಕಪ್ಪ ನಮ್ಮ ಇವರು ಅಶೋಕ್ ಗೌಡರು ಪೂರ್ತಿ ಹೇಳಲಿಲ್ಲ ಸರ್.
ಅಶೋಕ್ ಗೌಡ,
ಈಗ ಅವರು ಒಂದು ಹೋರ್ಡಿಂಗ್ಸು ಮತ್ತು ಇವಾಗ ಟವರ್ಸ್ ಇದೆಯಲ್ಲ, ಟವರ್ಸ್ ಹಾಕೋದ್ರಲ್ಲಿ 100% ಲಂಚ ನಡೀತಿರ್ತಕ್ಕಂಥದ್ದು, ಭ್ರಷ್ಟಾಚಾರ ನಡೀತಿರ್ತಕ್ಕಂಥದ್ದು. 1 ರೂಪಾಯಿ ಯಾವುದೇ ಕಾರಣಕ್ಕೂ ಸರ್ಕಾರ ಕಟ್ಟೋಲ್ಲ ಸರ್.
ರಮೇಶ್ ಬಾಬು ಅವ್ರು ಹೇಳಿದ್ರು ಅದ್ರ ಸರ್ವೇನೇ ಆಗಿಲ್ಲ, ಎಷ್ಟಿದಾವೆ ಅನ್ನೋದೇ ಗೊತ್ತಿಲ್ಲ ಅವು ಅಂತ.
12,000 ಸರ್, ಅದನ್ನೇ ಅಲ್ಲೇ ನಡೀತಿರೋದು, ಅದನ್ನು ಪೂರ್ತಿ ಬಿಡಿಸಿ ಹೇಳಲಿಲ್ಲ ಅವರು ಸರ್.
ಆಯ್ತು, 19 ತಿಂಗಳಾಯ್ತಲ್ಲ, ಮಾಡಿಸ್ಲಿ ಮಾಡಿಸ್ಲಿ.
100ಕ್ಕೆ 100 ಪಾಲು ಲಂಚ ತಗೊಂಡು ಒಂದೊಂದು ಟವರ್ ಹಾಕ್ಲಿಕ್ಕೆ ಅನುಮತಿಯನ್ನು ಆಯಾ ಅಧಿಕಾರಿಗಳು ಕೊಡ್ತಾವ್ರೆ. ಇದು ಸತ್ಯ. ಇದು ಒಂದಾಯ್ತಾ ಸರ್. ಇವಾಗ ಬಾಬು ಅವರು, ಶ್ರೀಯುತ ಬಾಬು ಅವರು ಏನು ಹೇಳ್ತಾರೆ, ದಾಖಲೆಗಳು ಕೊಡಿ ಅಂತಕ್ಕಂಥದ್ದನ್ನು. ಸನ್ಮಾನ್ಯ ಸಿದ್ದರಾಮಣ್ಣವರು 2013ರಿಂದ 18ರವರೆಗೆ 4 ಕಮಿಷನ್ ಇವರೇ ನೇಮಕ ಮಾಡಿದ್ರಪ್ಪ. ಒಂದು ಶ್ರೀಯುತ ಕೆಂಪಣ್ಣವ್ರನ್ನ ನೇಮಕ ಮಾಡಿದ್ರು ಅರ್ಕಾವತಿ ಬಗ್ಗೆ, ಅದೇ ರೀತಿ ನೈಸ್ ಬಗ್ಗೆ ಹಗರಣದ ಬಗ್ಗೆ ಶ್ರೀಯುತ ಜಯಚಂದ್ರ ಅವ್ರ ನೇತೃತ್ವದಲ್ಲಿ ಮಾಡಿದ್ರು, ಶ್ರೀಯುತ ಪಾಟೀಲರ ನೇತೃತ್ವದಲ್ಲಿ ಪವರ್ ಪರ್ಚೇಸ್ ಬಗ್ಗೆ ಮತ್ತು ಹದಿರು ಕಳ್ಸಾಗಾಣಿಕೆ ಬಗ್ಗೆ ಮಾಡಿದ್ರು. 4 ವರದಿಗಳು ನಿಮ್ಮ ಮುಂದೆ ಇದೆಯಲ್ಲಪ್ಪ ದಾಖಲೆಗಳ ಸಮೇತ, ಯಾಕೆ ಆಕ್ಷನ್ ತಗೋತಾ ಇಲ್ಲ? ಯಾಕೆ ಆಕ್ಷನ್ ತಗೋತ? ಇದೊಂದು ಸತ್ಯದ ಬಗ್ಗೆ ನೀವು ಮಾತಾಡಿ ನೋಡೋಣ ಸರ್. ಲಕ್ಷಾಂತರ ಕೋಟಿ ಇವತ್ತು ಕರ್ನಾಟಕದ ರಾಜ್ಯದಲ್ಲಿ ಲೂಟಿ ಆಗಿರ್ತಕ್ಕಂಥದ್ದು, ಲಕ್ಷಾಂತರ ಕೋಟಿ, 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, ರಾಜ್ಯದ ಬೊಕ್ಕಸದ ಹಣ ಇದು ಇವತ್ತು. ಯಾಕೆ ಇದ್ರ ಬಗ್ಗೆ ಮಾತಾಡೋಲ್ಲ? ನೀವೇ ಮಾಡಿರ್ತಕ್ಕಂಥ ಏನು ಕಮಿಷನ್ಗಳು, ಅವರೇ ನಿಮ್ಮದೇ ಸರ್ಕಾರ ಮಾಡಿರ್ತಕ್ಕಂಥ ಕಮಿಷನು ಮುಖ್ಯಮಂತ್ರಿಗಳು ಮುಂದೆ ಬಿದ್ದಿದೆ ವರದಿಗಳು, ಯಾಕೆ ಕ್ರಮ ತಗೋತಾ ಇಲ್ಲ ಇವತ್ತಿನವರೆಗೂ? ಯಾಕೆ ಸತ್ಯ ಜನಗಳ ಮುಂದೆ ಹೇಳ್ತಾ ಇಲ್ಲ, ರಾಜ್ಯದ ಜನಗಳ ಮುಂದೆ?
ಇಷ್ಟನ್ನೆಲ್ಲ ಮರೆಮಾಚಿ ಇವತ್ತು ಜನಗಳಿಗೆ ದಾರಿ ತಪ್ಪಿಸಿ ಬರೀ ವಿರೋಧ ಪಕ್ಷದ ಬಗ್ಗೆ ಆಪಾದನೆ ಮಾಡೋಗಿದ್ರೆ ನೀವ್ಯಾಕೆ ಆಡಳಿತದಲ್ಲಿ ಇರ್ಬೇಕಾಗಿತ್ತು? ಇವಾಗರೆ ಬಿಟ್ಟು ಬಂದ್ಬಿಡಿ ಹಾಗಾದ್ರೆ ಅಲ್ಲಿಗೆ.
ನಿಮ್ಮ ಪ್ರತಿಕ್ರಿಯೆಯೊಂದಿಗೆ ಡಿಬೇಟ್ ಮುಗಿಸೋಣ ಅನ್ಕೊಂಡಿದ್ದೆ, ಬಟ್ ರಮೇಶ್ ಬಾಬು ಅವ್ರದ್ದು ಒಂದು ಲಾಸ್ಟ್ ಒಂದು 30 ಎಸ್ ಅಫ್ಕೋರ್ಸ್ 33 ಸೆಕೆಂಡ್ ತೊಗೊಂಡು.
ಅಲ್ಲ, ನನ್ನೊಂದು ಚಿಕ್ಕದಿದೆ.
ಎಸ್ ರಮೇಶ್ ಬಾಬು ಅವರು.
ನೀವು
ಈಗ ನನ್ನ ಸ್ನೇಹಿತರಿಬ್ಬರು ಮಾತಾಡಿದ್ರು. ಪಾಪ ಅಶೋಕ್ರವರು ಮೂಡಾದ ಬಗ್ಗೆ ಪ್ರಸ್ತಾಪ ಮಾಡಿದ್ರು, 64 ಕೋಟಿ ಅಂತೇಳಿ CM coat ಮಾಡಿದ್ರು ಅಂತೇಳಿ. ಪಾಪ ಅವ್ರಿಗೆ ಪ್ರಜ್ಞಾಪೂರ್ವಕವಾಗಿ ಯಡಿಯೂರಪ್ಪನವರು ಸದನದೊಳಗಡೆ ದೇವೇಗೌಡರು ಕುಮಾರಸ್ವಾಮಿ ಮೇಲೆ ಮೂಡಾಗೆ ಸಂಬಂಧಪಟ್ಟಂತೆ ಏನು ಆರೋಪ ಮಾಡಿದ್ರು, ದಾಖಲೆ ಕೊಟ್ಟು ಅಂತ ಮರ್ತೋಗ್ತಾರೆ. ಜನ ತೀರ್ಮಾನ ಮಾಡಲಿ,
ಮತ್ತೆ ಅಲ್ಲೇ ಹೋಗ್ತಾರೆ,
ಅಲ್ಲಲ್ಲ,
ಜನ ತೀರ್ಮಾನ ಮಾಡಲಿ, ನಾನು ಅದ್ರ ಬಗ್ಗೆ ಚರ್ಚೆಗೆ ಹೋಗಲ್ಲ.
ಮತ್ತೆ ಅಲ್ಲೇ ಹೋಗ್ತಾರೆ, ಮತ್ತೆ ಅಲ್ಲೇ ಹೋಗ್ತಾರೆ, ಮತ್ತೆ
ದೇವರಾಜ್ ಅವರು ಒಂದು ಮಾತು ಹೇಳಿದ್ರು, ವಿರೋಧ ಪಕ್ಷಗಳ ಮೇಲಿನ ಆರೋಪವನ್ನು
ಇಲ್ಲ, ಅದಕ್ಕೆ ಬರ್ತಾ
ಅಲ್ಲೇ,
ತೋರಿಸಿ ತೋರಿಸಿ
ಇದ್ದೀನಿ.
ಮತ್ತೆ ಅಲ್ಲೇ.
ತೋರಿಸಿ ತೋರಿಸಿ ನೀವು ಮಾತಾಡಿದ್ರೆ ಅರ್ಧ ಹಾಳಾಗಿದ್ದೀರಿ ಅಂತ ಅರ್ಥ.
ಈಗ ಅದಕ್ಕೆ ಬರ್ತಾ ಇದ್ದೀನಿ, ಖಂಡಿತ ಈಗ ಅದಕ್ಕೆ ಬರ್ತಾ ಇದ್ದೀನಿ.
ಅದಕ್ಕೊಂದು ಪ್ರತಿಕ್ರಿಯೆ ನಮಗೆ.
ನಾನು ದೇವರಾಜರು ಹೇಳಿದ್ದನ್ನ ಸ್ವೀಕಾರ ಮಾಡ್ತೀನಿ. ನೀವು ಸಹ ಅಷ್ಟೇ, ವಿರೋಧ ಪಕ್ಷದಲ್ಲಿದ್ದವರು ನಿಮ್ಗೆ ಅವಕಾಶ ಸಿಕ್ಕಿದಾಗ ನೀವು ಮಾತಾಡೋದೇನೋ, ಆಮೇಲೆ ಏನು ಮಾತಾಡ್ತೀರೋ ಜನಕ್ಕೆ ತಿಳಿಸ್ಬೇಕು. ಇವತ್ತೇ ಸನ್ಮಾನ್ಯ ಯಡಿಯೂರಪ್ಪನವರು ಸನ್ಮಾನ್ಯ ಕುಮಾರಸ್ವಾಮಿರವ್ರ ಮೇಲೆ CBI enquiry ಕೊಟ್ಟರು ಟೆಲಿಫೋನ್ ಟ್ಯಾಪಿಂಗ್ ಬಗ್ಗೆ.
ಅಲ್ಲ, ಒಪ್ಪೋಣ, ಒಪ್ತೀವಿ ನಾವು ಅದನ್ನು.
ಏನಾಯಿತು? ಇದೇ BJP ಸರ್ಕಾರ ಗುರು ರಾಘವೇಂದ್ರ ಕೋಪರೇಟಿವ್ ಬ್ಯಾಂಕ್ದು 3,000 ಕೋಟಿ ಹಗರಣ CBI ಕೊಟ್ಟರು, ಏನಾಯಿತು? ನೀವು ಕೊಟ್ಟಂಥ ಎನ್ಕ್ವೈರಿಗಳು ಅಲ್ಲಲ್ಲೇ ಇದ್ದಾವೆ. ಇವತ್ತು ಮತ್ತೆ ನಾವು ರಿವ್ಯೂ ಮಾಡ್ತಾ ಇದ್ದೀವಿ. ಇವತ್ತು ಅದನ್ನು Guru Raghavendra cooperative bank again we are going to reconsider it and withdraw.
so ಆದ್ದರಿಂದ Arkavathi D notification ರಿಪೋರ್ಟ್ ಬಗ್ಗೆ ನೀವು
ಅದು ಇಲ್ಲ, ಅರ್ಕಾವತಿ ನಾನು
19 ತಿಂಗಳಾಗಿ
ಮಾತಾಡಬೇಡಿ ಅಂತನಾ?
ಅರ್ಕಾವತಿದು ಅಲ್ವೇ ಅಲ್ಲ.
ಏನೂ ಮಾಡಿಲ್ಲ,
ಕೆಂಪಣ್ಣ ಆಯೋಗದ ಬಗ್ಗೆ ನೀವು
ನೈಸ್ ಬಗ್ಗೆ ಬೇಡ,
ಇಲ್ಲ ಇಲ್ಲ ಇಲ್ಲ,
ಮಾತಾಡಬೇಡಿ ಅಂತನಾ?
ನೈಸ್ ಬಗ್ಗೆ ಬೇಡ, ಕೆಂಪಣ್ಣವ್ರದ್ದು ಬೇಡ.
ಕೆಂಪಣ್ಣ ಆಯೋಗದ್ದು ಎಲ್ಲ ರಿಪೋರ್ಟ್ ಬಂದಿದೆ, ಎಲ್ಲ ಚರ್ಚೆ ಆಗಿದೆ ಸದನದಲ್ಲಿ. ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು, ನೀವು ಏನು ಆರೋಪ ಮಾಡ್ತೀರೋ, ನಾವು being a ruling party we are going to welcome it. ಕೊಡಿ, ಎನ್ಕ್ವೈರಿಗೆ ಮಾಡೋಂಥದ್ದು, ಚರ್ಚೆ ಮಾಡೋಂಥದ್ದು, ವಿಧಾನ ಅಧಿವೇಶನದಲ್ಲಿ ಚರ್ಚೆ ಮಾಡ್ತೀರಾ, we welcome. ದಾಖಲೆ ಕೊಟ್ಟು ಎನ್ಕ್ವೈರಿ
ನೀವು ಚರ್ಚೆ ಮಾಡಿ ಸರ್,
ಅದನ್ನ ಓಡಿಸ್ಬಿಡ್ತಾರೆ
ಕೇಳ್ತೀರಾ, will welcome.
ಜನರಿಗೆ
ಅಧಿವೇಶನದಲ್ಲಿ,
ನೀವು
ಚರ್ಚೆ ಮಾಡಿ ಸರ್.
ಅಧಿವೇಶನದಲ್ಲಿ ಓಡಿಸ್ಬಿಡ್ತಾರೆ.
ನಿಮ್ಮಲ್ಲಿರೋ ಆರೋಪಗಳು
ನೀವು ಚರ್ಚೆ ಮಾಡ್ತೀರೋ ಬಿಡ್ತೀರೋ, ದುಡ್ಡು ಯಾರು ತಿಂದ್ರ ತಿನ್ಲಿಲ್ವಾ ರಾಜ್ಯದ ಜನ ಗೊತ್ತಾಗಬೇಕಾಗಿರೋದು ಅದು.
ಅಧಿವೇಶನದಲ್ಲಿ ಚರ್ಚೆ ನಡೆಯಲ್ಲ. ಬರೀ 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 ಡೆಮಾಕ್ರಸಿ, ಬಸವಣ್ಣನವರ ಅನುಭವ ಮಂಟಪ ಬಗ್ಗೆ ಚರ್ಚೆ ಮಾಡ್ತಾರೆ,
ಎಸ್ ಎಸ್, ಬಂದೆ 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 ಬಂದೆ, ನನ್ನ ಸಮಯ ಮುಗೀತದೆ. ಎಸ್ ಪ್ರಶಾಂತ್
ಅದೇ ನನಗನ್ಸುತ್ತೆ ನಾವು ಇತ್ತೀಚಿನ ದಿನ
ಪಂಚಸಮಸಾಲಿಗರ ಬಗ್ಗೆ ಚರ್ಚೆ ಮಾಡಲ್ಲ, ಬಾಣಂತಿಯರ ಸಾವಿನ ಬಗ್ಗೆ ಚರ್ಚೆ ಮಾಡಲ್ಲ, ಬರೀ ಡೈವರ್ಷನ್ ಟ್ಯಾಕ್ಟಿಸ್ ಸಿದ್ದರಾಮಯ್ಯನವ್ರದ್ದು.
ಎಸ್, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅಜಿತ್,
ಥಿಯರಿ ಹೇಳ್ತಾರೆ, ಅಕಾಡೆಮಿಕ್ಸ್ ಮಾತಾಡ್ತಾರೆ ಸದನದಲ್ಲಿ.
ಕರಪ್ಷನ್ ಅಂತಕ್ಕಂಥದ್ದನ್ನು ನಾವು ಭಾಳ ಸೂಪರ್ಫಿಷಿಯಲ್ ಡಿಸ್ಕಷನ್ ಮಾತ್ರ ಸೀಮಿತ ಮಾಡ್ಕೊಂಡಿದ್ದೀವಿ.
ಹೌದು,
ನೋಡಿ, ಇವತ್ತು ಎಲ್ರಿಗೂ ಗೊತ್ತು, ಈಗ ಸಿದ್ದರಾಮಯ್ಯನವರ ಸರ್ಕಾರ ಎರಡನೇ ಬಾರಿಯ ಸರ್ಕಾರ ಬಂದ ಮೇಲೆ ಅನೇಕ ಭ್ರಷ್ಟಾಚಾರದ ಆರೋಪಗಳು ಎವಿಡೆಂಟಾಗಿ ಕಾಣ್ತಾ ಇವೆ. ಅದು ಮೂಡ ಮತ್ತು ವಾಲ್ಮೀಕಿ ಅಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದರೆ ಸಮಸ್ಯೆ ಇರ್ತಕ್ಕಂಥದ್ದು ವಿಪಕ್ಷಗಳಲ್ಲಿ ಏನು ಕುಳಿತುಕೊಂಡಿದಾರಲ್ಲ, ಅವರು ಅಧಿಕಾರದಲ್ಲಿದ್ದಾಗ ಕ್ಲೀನ್ ಆಡಳಿತವನ್ನು ಕೊಟ್ರ ಅದು ನೋಡಿ, ಯಾಕೆ 2G Commonwealth ಇದು ಸೆಟ್ ಆಯಿತು ಅಂದರೆ ಅರವಿಂದ್ ಕೇಜ್ರಿವಾಲ್ ಮತ್ತು ನರೇಂದ್ರ ಮೋದಿಗೆ ಕ್ಲೀನ್ ಇಮೇಜ್ ಇತ್ತು.
ಎಸ್,
ಅವರು UPA 2 ಮೇಲೆ ಆರೋಪ ಮಾಡಿದಾಗ ಅದು ಇಲ್ಲಿ ಕರ್ನಾಟಕದಲ್ಲಿ ಏನಾಗ್ತಾ ಇದೆ, BJP ಮತ್ತು JDS clean ಸರ್ಕಾರಗಳನ್ನು ಕೊಟ್ವಾ ಅಥವಾ ಭ್ರಷ್ಟಾಚಾರದ ಕಡಿಮೆ ಮಾಡಿದ್ವಾ?
ಅದಕ್ಕೊಂದು ರಿಸೋನೇಟ್ ಆಯಿತು, ರಿಸೋನೇಟ್ ಜನನೇ ಮಾತಾಡ್ತಾರೆ.
ಹಾಗಿರುವಾಗ ಆ ಆರೋಪಗಳು ಸೂಪರ್ಫಿಷಿಯಲ್ ಆಗ್ತಾ ಹೋಗ್ತಾ ಇದೆ ಅನ್ಸುತ್ತೆ.
ಆರೋಪ ಮಾಡೋದಕ್ಕೊಬ್ಬ ಪ್ರಾಮಾಣಿಕ ವ್ಯಕ್ತಿ ಬೇಕಾಗಿದ್ದಾನೆ.
S.
Thank you so much ನಾಲ್ಕು ಜನರಿಗೂ. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.